ಅಧ್ಯಯನದ ಶುಭಗಳು ಹೇಳುತ್ತಾ ಏನಪ್ಪ ಅಂದರೆ ನಾವು ನಮ್ಮ ಮುದಿಗೆರೆ ಗ್ರಾಮ ಆದಂಥ ಮುದಿಗೆರೆಯಲ್ಲಿ ಮೂವತ್ತ್ನಾಲ್ಕನೆಯ ಕಾವಡಿ ಹಬ್ಬದ ಶುಭಗಳನ್ನು ಹೇಳ್ತಾ ಇದ್ದೀನಿ ಏನಪ್ಪ ಅಂದರೆ ಈ ವ ಪ್ರತಿ ವರ್ಷದಂತೆ ಈ ವರ್ಷವೂ ಬಹಳ ವಿಜೃಂಭಣೆಯಿಂದ ಬಹಳ ಸೊಗಸಾಗಿ ಮಾಡ್ತಾಯಿದ್ದಾರೆ ಏನಪ್ಪ ಅಂದರೆ ಈ ಊರಿನಲ್ಲಿ ನೋಡಿ ಪ್ರತಿಯೊಬ್ಬರು ಪ್ರತಿಯೊಬ್ಬರು ಏನಪ್ಪ ಅಂದರೆ ಭಕ್ತಿಯಿಂದ ಭಕ್ತಿಯಿಂದ ಕಾವಡಿ ಹಬ್ಬನ ಆಚರಣೆ ಮಾಡ್ತಾರೆ ಇಲ್ಲಿ ನೋಡಿ ಟೋಟಲ್ ಇರೋದು ಏನೋ ಏನಪ್ಪ ಅಂದರೆ ನೂರ ಎಪ್ಪತ್ತು ಕಾವಡಿ ಹತ್ತು ಕಾವಡಿ ಏನಪ್ಪ ಅಂದರೆ ಸಾರಿ ಹತ್ತು ಕಾವಡಿಯಲ್ಲ ಎಂಟು ಕಾವಡಿ ಬಂದು ತೇರ್ ಕಾವಡಿ ಆಗಿರುತ್ತೆ ಮತ್ತು ಐವತ್ತು ಕವಡಿ ಬಂದು ವೇಲ್ ಕವಡಿ ಇರುತ್ತೆ ಹಾಗೆ ಹೂವಿನ ಕವಡಿ ಎಷ್ಟಪ್ಪ ಅಂದರೆ ಒಂದು ನೂರು ಕವಡಿ ಇರುತ್ತೆ ಏನಪ್ಪ ಅಂದರೆ ನಾನು ಹೇಳೋದು ಒಂದೇ ಅಷ್ಟೇ ನಮ್ಮೂರಿನಲ್ಲಿ ಪ್ರತಿಯೊಬ್ಬರು ಬಹಳ ಬಡತನದಿಂದ ಕೂಡಿರೋರು ಐದಾ ಆದ್ರೂ ಏನಪ್ಪ ಅಂದರೆ ಪ್ರತಿಯೊಬ್ಬರು ಪ್ರತಿಯೊಂದು ಮನೆಯಲ್ಲಿ ಏನಪ್ಪ ಅಂದ್ರೆ ಆ ಸುಬ್ರಹ್ಮಣ್ಯ ಸ್ವಾಮಿಯ ಒಂದು ದೇವರ ಕೃಪೆಗೆ ಭಕ್ತಿಯಿಂದ ಪ್ರತಿಯೊಂದು ಮನೆಯಲ್ಲಿ ಪ್ರತಿಯೊಂದು ಮನೆ ಇರೋದು ನಮ್ಮದೆಲ್ಲ ಟೋಟಲು ಇನ್ನೂರ ಒಂದು ಐವತ್ತು ಮನೆ ಇರುತ್ತೆ ಆ ಇನ್ನೂರ ಐವತ್ತು ಮನೆಯಲ್ಲಿ ಒಂದೊಂದು ಮನೆಗೂ ಒಂದೊಂದು ಕಾವಡಿ ಇರುತ್ತೆ ಆಯಿತಾ ಹಾಗೆ ನಾನೇಪ್ಪ ಏನಪ್ಪ ಕೇಳ್ಕೊಳ್ಳೋದಂದರೆ ನಾವೆಲ್ಲ ಪ್ರತಿ ವರ್ಷದಂತೆ ಈ ವರ್ಷವೂ ತೀರ್ಥನಿಗೆ ಹೋಗ್ತೇವೆ ಏನಪ್ಪ ಅಂದರೆ ಕಾವಡಿ ಸಲ್ಲಿಸೋದಕ್ಕೆ ಹಾಗೆ ಏನಪ್ಪ ಅಂದರೆ ಪ್ರತಿಯೊಬ್ಬರು ಆ ದೇವರು ಏನಪ್ಪ ಅಂದರೆ ನಮ್ಮ ಗ್ರಾಮಸ್ಥರಿಗೆ ಹಾಗೂ ನಮ್ಮ ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ಏನಪ್ಪ ಅಂದರೆ ಆರೋಗ್ಯ ಆಯುಷ್ ಎಲ್ಲ ಕೊಡಲಿ ಅಂತ ಆ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಕೋರ್ಕೊಳ್ತಾ ಇದ್ದೀನಿ ಜೈ ಭೀಮ್ சொல்ல வேலருக்குமணிக்கு அடகர முருகையாம் சிவ சிவ மேலையா அரகர முருகையா சிவ சிவ மேலையா தேவடனில் நின் நாமோ முடு முருக சிவ மேம் அர நம் முருகிவா ஜவுடைய நங்கோ முருகையா பலிட்டா தேடு முருகா சிவனோடய முருகா ஜனோ

ముగై్ విలు ముగ్ విలుడనిమో వెళికా రులి భయ పళని మలై వేలుడని పుత్రుడని విడి వేలుడని పుత్రుడని ఎవడని మెల మ్యామ్ ముర్గయా పల్ట దీవై ము గైయా శివజ శివజన మేర మ్యామ్ ముగ్యా పల్టా దేని వైయా తిరతని సంప ఎవుడాయి వెలు గావేల్ ఎవుడాయిండే నమ్నామో వెలు ములుగయాం పలిటా దైపుటు నివయాం అగారా ములుగయా ఇవాసు ములే ಕಾವಡಿ ರಾಮಕೃಷ್ಣಪ್ಪ ಕಾವಡಿ ಭಜನೆ ಸುಮಾರು ಇಪ್ಪತ್ತೈದು ವರ್ಷದಿಂದ ಈ ಕಾವಡಿ ಹಬ್ಬವನ್ನು ನಟಿಸ್ತಾ ಇದೆ ಈ ಮುದುಗಿರಿ ಗ್ರಾಮಸ್ಥದಲ್ಲಿ ಹತ್ತು ಕಾವಡಿಯಿಂದ ನೂರ ಇನ್ನೂರ ಐವತ್ತು ಕಾವಡಿಗೆ ಸ್ಟಾರ್ಟ್ ಆಗಿದೆ ಆಯಿತಾ ಮತ್ತೆ ವೇಲು ನಿಂಬೆಹಣ್ಣು ತೇರು ರಥೋತ್ಸವ ಪ್ರತಿಯೊಂದು ಇಲ್ಲ ಐತೆ ಮತ್ತೆ ಆಡಿ ಮಾಸ ಹುಟ್ಟಿದ್ದ ದಿನದಿಂದ ಲಾಸ್ಟ್ವರೆಗೂ ಒಂಬತ್ತು ಒಂಬತ್ತಿಂದ ಪ್ರತಿದಿನ ಪ್ರತಿಯೊಂದು ಮನೆಯಲ್ಲೂ ಪೂಜೆ ಪೂಜೆ ಮಾಡ್ತಾರೆ ಆಯಿತಾ ಲಾಸ್ಟ್ನ ದಿನ ತೇರು ನಿಂಬೆ ಹಣ್ಣು ಹಾಕ್ಕೊಂಡು ಗುಡಿಕೋತಾರೆ ತಿರ್ತಾನೆ ಇಲ್ಲ ಎಲ್ಲೆಲ್ಲ ಓದ್ತಾರೆ ಆಯ್ತಾ ಇಷ್ಟು ಮಾತ್ರ ಇನ್ನೇನಂದ್ರೆ ಒಂಬತ್ತು ದಿನ ಮಾಲ್ ಹಾಕ್ತಾರೆ ಆಯ್ತಾ ಒಂಬತ್ತು ದಿನ ಒಂದೇ ದಿನ ಒಂದ್ ಇರ್ತಾರೆ ಆಯ್ತಾ ಪ್ರತಿ ಸ್ನಾನ ಮಾಡಿಕೊಂಡು ಒಂದತ್ತಿರ್ತಾರೆ ಮುಲ್ಬಾಗಲ್ ತಾಲೂಕಾಗ ಪ್ರತಿ ಒಂದು ಊರದಲ್ಲಿ ಪ್ರತಿ ಇರ್ತದೆ ಭಜನೆ ಕಾವಡಿ ಭಜನೆ ಇಲ್ಲಿ ಅಂತ ಹೇಳಿ ಅಲಾ ಮುದುಗಿರಿ ಗ್ರಾಮದಲ್ಲಿ ಹತ್ತು ಊರು ಗ್ರಾಮಸ್ಥರು ಈ ಊರಾಗಿ ಇರ್ತಾರೆ ಭಜನೆ ನೋಡಕ್ಕೆ ಮತ್ತು ಕಾವಡಿ ಹಬ್ಬ ಅಂದ್ರೆ ಇಷ್ಟವಾಗಿ ನೋಡ್ತಾರೆ ಇಲ್ಲಿ ಬಂದು ಸುತ್ತಮುತ್ತ ಗ್ರಾಮಸ್ಥರು ಎಲ್ಲ ಭಕ್ತಾದಿಗಳಿಗೂ ನಮಸ್ಕಾರ ಇವತ್ತು ಮೂವತ್ತ್ನಾಲ್ಕು ವರ್ಷದಿಂದ ಅತ್ಯಂತ ಸಾಂಪ್ರದಾಯಿಕವಾಗಿ ನಮ್ಮ ಮುದುಗೇರೆ ಗ್ರಾಮದಲ್ಲಿ ಕಾವಡಿ ಹಬ್ಬ ವಿಜೃಂಭಣೆಯನ್ನು ಮಾಡಿ ಸುಬ್ರಹ್ಮಣ್ಯ ಸ್ವಾಮಿ ಕೃಪೆಯಿಂದ ಭಕ್ತಾದಿಗಳೆಲ್ಲರೂ ಕೂಡ ಚೆನ್ನಾಗಿ ಈ ಒಂದು ಹಬ್ಬವನ್ನು ಎಲ್ಲರೂ ಸುತ್ತಮುತ್ತಲು ಗ್ರಾಮಸ್ಥರು ಕೂಡ ಎಲ್ಲರೂ ಸೇರಿ ಈ ಒಂದು ವಿಜೃಂಭಣೆಯಿಂದ ಕಾವಡಿ ಹಬ್ಬವನ್ನು ಮಾಡ್ತೇವೆ ಸುಮಾರು ಒಂದು ಎಂಟು ಹತ್ತು ಕಾವಡಿಗಳು ವೇಲ್ ಕಾವಡಿ ಅಂತ ಟಾಟೋ ಟಾಟೋ ಸುಮೋ ಆಟೋಗಳು ಮತ್ತು ತೇರು ಕಾವಡಿಗಳು ಮೇಲ್ಕಾವಡಿಗಳು ಮತ್ತು ಹೂವಿನ ಕಾವಡಿಗಳು ಕೂಡ ಬಹಳ ಸೊಗಸಾಗಿ ಸಾಂಪ್ರದಾಯಿಕವಾಗಿ ನಮ್ಮ ಮುದುಗೆರೆ ಗ್ರಾಮದಲ್ಲಿ ಯಶಸ್ವಿ ನಡೆಸ್ಕೊಡ್ತೀವಿ ಅಂತೇಳ್ಬಿಟ್ಟು ಈ ಮೂಲಕ ತಿಳಿಸ್ತಾ ಇದ್ದೀನಿ